ನಮ್ಮ ಹೆಣಕ್ ಮಗ ಕೊಳ್ಳಿ ಹೌದು ಮಗನ ಹೆಣಕ್ ನಾವು ಕೊಳ್ಳಿ ಇಡುವಂಗ ಮಾಡಿದ್ಯಲ್ವರಥ ಈಗ ಹೆಂಗ ನಾವ್ ಮಗ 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 ತಿಳಿ ಹಲಿ ಬಲಿ ಸಾಯ್ಲಾಕೀವಲ್ಲ ಏ ಯಾವಿ ಬರದೋ ಇಂತ ದೇವರೆಲ್ಲ ಶಕ್ತಿ ದಿಂದ ಉತ್ಪನ್ನ ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮುಡುದೇನ ಕಾರಣಗ ಏನ ಕಾರಣ ಒಳಗ ಏನ ಕಾರಣ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದಾನೋ ಗಂಡ ದೇವರ ತಮ್ಮ ಗಂಡಿನ ಸುಣ್ಣ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗು ಹಾಗೆ ಹಾಗೆ ಆಗ ಸತ್ವ ತಗೋಬೇಕಂದ್ರ ನನ್ನ ಅನು ಗರ್ವ ಮಾಡಿ ಬಿಟ್ಟಳ ಮೂರು ಮಂದಿನ ಊಸ ಮಾಡಿ ಅರ್ಶಳ ದೇವರ ಸತ್ವ ಉಳಿತಾ ಅಲ್ಲೇನಾ ರೀತಿಯಲ್ಲಿ ನಡೆದಾನ ಮಾಡಿದ ಕರ್ಮ ದೇವರಿಗೆ ಆದರೂ ಆವು ಬೆಟ್ಟಲು ಬೆಣ್ಣೆ ಮಾಡಿದ ದೇವರಿಗೆ ಆದರೂ ಆವು ಬೆಟ್ಟಲು ಬೆಣಗೆ ಹಾಗೆ ನಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ஏ மந்திரத உடசல முந்த தத்தாத்திர தெளியாக தத்தாத்யேகி ஏன இங்க சத்தோட்டி பரத எட்ட ரமாயண ஏழு ரமாயண ಿಕೊಂಡ ವಾನರ್ನ್ಯಾಕ ಹೊಡಿಯ ಏ ನಿತ್ಯ ಊಟ ಮಾಡುತ್ತಿದ್ದ ಕರ್ಮ ಭೋಜ ಬ್ರುವಾನ ಯಾಕ ಹೊಡೆದು ತನ್ನ ಬ್ರುವಾನ ಯಾಕ ಹೊಡೆದು ತನ್ನ ಏನ್ ಕೇಳ್ತಾರೀಪ ಏನಂತ ಕೇಳ್ತಾರಿ ಬ್ರಹ್ಮ ವಿಷ್ಣು ಮಹೇಶ್ವರ ಗರ್ವ ಬಂದ ಹೊಂಟವಾದ್ರು ಹೌದು ಸತ್ವ ತಗೋಬೇಕಂದ್ರೆ ನನ್ನ ಅನುಸೂಯನ ಅವರ ಗರ್ವ ಮಾಡಿ ಬಿಟ್ಟಳ ಮೂರು ಮಂದಿನ ಕೂಸ ಮಾಡಿ ಆಡಿಸಳ ದೇವರ ಸತ್ವ ಉಳಿತಾ ಹಿಂದಾದ್ರೂ ಯಾವ ದೇವರ ರೀತಿಯಲ್ಲಿ ನಡ್ದಾನ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು ಬಿಟ್ಟಿಲ್ಲೋ ಬೆನ್ನ ಅವ್ರಿಗೆ ಬೆನ್ನ ಬಿಟ್ಟಿಲ್ಲ ಎಂತಿಂತ ಶ್ರವಣ ಕುಮಾರ್ ಸಹಿತ ಮಾಡಿದ ಕರ್ಮ ಬೆನ್ನ ಬಿಟ್ಟಿಲ್ಲ ಅಂತ ಶ್ರವಣ ಕುಮಾರ ಹೌದು ತಾಯಿ ತಂದೆ ಸೇವೆ ಮಾಡ್ತಿದ್ದ ನಾವು ನೀವು ಬಿಡ್ರಿ ಮಾನವ್ರ ನಾವು ಹೆಂಗ್ರಿ ಕರ್ಮ ಧರ್ಮ ನ್ಯಾಯ ಅನ್ಯಾಯ ಅನ್ನುವಂತ ಮಾನವನಲ್ಲಿ ಮೆಟ್ಟ ಮಾಡೈತಿ ಇತ್ರ ದಗದ್ ಬೇರೆ ಹೌದ್ರಿ ಇವರು ಹೆಂಗ ಅಂತ ಶ್ರವಣ ಕುಮಾರ್ ದೊಡ್ಡ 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 ಇತಿಹಾಸದೊಳಗೆ ಅವ್ರ ನಾಮಕರಣ ಕೊಂಡಾಡಿ ಹೋಗ್ಯಾವ್ ಯಾವ ಶ್ರವಣ ಕುಮಾರ್ಗಾದ್ರೂ ಸಹಿತ ತಾ ಮಾಡಿರೋ ಕರ್ಮ ಬೆನ್ನ ಬಿಟ್ಟಿಲ್ಲ ಹೌದು ಹೆಂಗಪ್ಪ ಈ ಮಾನವ ಹೆಂಗೈತಿ ಪಾ ತಂದ್ರೆ ಹ್ಯಾಂಗ್ರಿ ಯಾವ ಶ್ರವಣ ಕುಮಾರ ತಾಯಿ ತಂದೆ ಸೇವೆ ಮಾಡ್ತಿದ್ದ ಹೌದ್ರಿ ದಯವಿಟ್ಟು ಶಾಂತ ರೀತಿಯಾಗಿ ಕೂತ ಕೇಳ್ರಿ ಕೂತಾರಿ ಅಂದ್ರೆ ಹುಡುಗರದ್ದು ಒಂದು ಬಾಳ ಗದ್ಲ ಹಿಂದ ನಡೀದಾರ ಹಂಗ ಜಾಳಿ ಅವ್ರ ಸಮ ಜಾತ್ರಿ ಐತಿ ಪಾದ ಜಾತ್ರಿ ಜಾತ್ರಿ ಯಾಕಂದ್ರ ಇತ್ತು ಎರಡು ಅಕ್ಷರದಾಗ ಬಂದಾರ ಹೋದ ಮಾತದ ಒಳಗ ಹೌದ್ ಜಾ ಅಂದ್ರೆ ಹೋಗ ಹೋಗ ತ್ರೀ ತ್ರೀ ಮೂರ್ ಗುಣ ಅಳ್ಕೊಂಡು ಹೋಗಿದ್ರೊಳಗಿಂದ ಅಂದಾರ ಅವ್ರ ಹೌದ್ ಹೌದ್ರಲೇ ಹೆಂಗ ನ್ಯಾಯ ನೀತಿ ಧರ್ಮ ಈಗ ಜಾತ್ರೆ ಮಾಡ್ತೀರಿ ನೀವು ದರ್ಗಾ ನಮ್ ಪೀರ್ ಬಂದಾಗಲಿ ಯಾರದ ಅಲ್ಲಿ ಒಟ್ಟು ಜಾತ್ರೆ ಮಾಡ್ತೀರಿ ಈ ವರ್ಷಕ್ಕೊಮ್ಮೆ ಜಾತ್ರೆನ ಯಾಕೆ ಇಟ್ಕೋಬೇಕಾಗೇತಿ ವರ್ಷಕ್ಕೊಮ್ಮೆ ಜಾತ್ರೆ ಯಾಕೆ ಇಟ್ಕೋಬೇಕಾಗ್ಯದಪ್ಪ ಅಂದ್ರೆ ಮನುಷ್ಯನಲ್ಲಿ ಅರು ಅನ್ನುವಂತದ ಸಂಸಾರ ಜಿನಗಾನಿ ಒಳಗ ಬಡದ್ಯಾಡಿ ಬಡದ್ಯಾಡಿ ಅರು ಅನ್ನುವಂತದ ಮರುವಾಗಿ ಬಿಟ್ಟಿರ್ತೈತಿ ಮರುವಾಗಿರ್ತೈತಿ ಅದಕ್ ವರ್ಷಕ್ಕೊಮ್ಮೆ ಜಾತ್ರೆ ಇಟ್ಟು ಅನ್ನ ದಾಸೋಹ ಇಟ್ಟು ಮನುಷ್ಯನ ಕೈಲಿ ಇಪ್ಪತ್ ರೂಪಾಯಿ ಆಗಲಿ ಹತ್ತು ಆಗ್ಲಿ ಐವತ್ತಾಗ್ಲಿ ಹೌದು ಅನ್ನ ದಾಸೋಹಕ್ಕೆ ಓದ್ ನಿಮ್ಮ ಪಟ್ಟಿ ಅನ್ನುವಂಥದಲ್ಲಿ ಓದಿತ್ರಿಪಾ ಅಂದ್ರೆ ನೋಡ್ರಿ ಹೊರಗ ಎಷ್ಟೋ ಮಂದಿ ಐಷಾರಾಮದೊಳಗೆ ಜೀವನ ರೂಪಾಯಿ ಕಳೀತಾರುಪಾಯಿ ಘಟಾರದ ಅಂಡಿಗೆ ಬೀಳ್ತಾರ ಹೊಸದವಂಗ್ ತುತ್ತ ಅನ್ನ ಹಾಕಬೇಕಾದ್ರೆ ಅದಕ್ಕೆ ಜಾತ್ರೆ ಇಟ್ಟುಕೊಂಡರು ನೀ ಐವತ್ತ ಕುಡು ನೂರ ಕೊಡು ಇಪ್ಪತ್ತ ಕುಡು ಮೂವತ್ತ ಕೊಡು ನೀ ಕುಡು ಅನ್ನಿನಿಂದ ನೀ ಕುಡು ಹೌದು ನೆರ ಹಳಿ ಆಸ್ಪಾಸ ಹಳ್ಳಿದಿಂದ ಬಂದಿರುವಂತ ಬಂದಿರುವಂತಹ ಭಕ್ತರಿಗೆ ಅನ್ನ ದಾಸೋಗ ಮಾಡುವಂತ ಒಂದು ವ್ಯವಸ್ಥೆ ಹೌದು ಅರು ಅನ್ನುವಂತ ಮರು ಆಗಿರ್ತೇನಿ ಅರು ಆಗ್ಲೆ ಜಾತ್ರಿಗಳ ಅನ್ನದಾಸ ಇಟ್ಟು ಹೋಗಿ ಅರು ಅನ್ನುವಂತ ಮರು ಆಗಿದ್ದ ಅರು ಆಗ್ಲೇತ್ರಿ ಅದಕ್ಕಿ ಜಾತ್ರಿ ಕುಮಾರ ಏನ್ ಮಾಡ್ತಿದ್ರಿ ತಾಯಿ ತಂದೆ ಸೇವೆ ಮಾಡ್ತಿದ್ದ ಹಾ ಮಾಡಿದ್ರಲ್ಲ ಯಾವ ಯಾರಿ ತಾಯಿ ತಂದೆ ಇದ್ರ ಧರುಣಿಕೆ ಸೇವಾ ಸುಮ್ ಸಣ್ಣ ದೃಷ್ಟಾಂತ ಕೊಡ್ತೀನಿ ಹೌದು ಹೌದು ಹೇಳ್ರಿ ಮಾನವನ ಜನ್ಮ ಹೆಂಗ ಮಾಡಿರೋ ಕರ್ಮ ಹೆಂಗ ಬೆನ್ನ ಹತ್ತದಪ್ಪ ಅಂದ್ರೆ ಹೌದು ಈಗ ಬರೇ ಒಂದು ಇರ್ಬಿ ಕೊಲಬೇಕಾದ್ರೂ ಮನುಷ್ಯ ಇಪ್ಪತ್ತು ಸಲ ವಿಚಾರ ಮಾಡ್ತದ್ರಿ ಮಾಡ್ತದ್ರ ಒಂದು ಇರಿಬಿ ಕೊಲ್ಬೇಕಾದ್ರೂ ಇದ್ರ ಪಾಪ ನನಗ ತಟ್ಟಿತ್ಲಾತ್ ವಿಚಾರ ಮಾಡ್ತೀವಿ ಹೌದ್ರಿ ಅಂತಾದ್ರೊಳಗ ಶ್ರವಣ ಕುಮಾರಿ ದಾ ಶ್ರವಣ ಕುಮಾರ್ ತಾಯಿ ತಂದೆ ಇದ್ರ ಧರುಣಿಕೇಶವ ಹೌದ್ರ ಧರುಣಿಕೇಶವಾಗ ಮಕ್ಕಳು ಇದ್ದಿದಿಲ್ಲ ಮಕ್ಕಳು ಇದ್ದಿದ್ದಿಲ್ಲ ಹೊಟ್ಟಿ ಒಳಗ ಮಕ್ಕಳ ಟೈಮದೊಳಗ ದಿನನಿತ್ಯ ದಾನ ಧರ್ಮ ಮಾಡ್ಲಾರ್ದ ನೀರ್ ಹಾಕ್ತಿದ್ದಿಲ್ಲ ಇವ್ರ ಬಾಯಾಗಿ ಇವ್ರ ದಾನ ಧರ್ಮ ಮಾಡ್ಲಾರ್ದ ಬಾಯಾಗ ನೀರ್ ಹಾಕ್ತಿದ್ದಿಲ್ಲ ಒಂದನ್ ಒಂದ್ ದಿವ್ಸ ಒಬ್ಬ ಜಂಗಮ ಭಕ್ತಿ ನೋಡ್ಬೇಕತ್ತಿ ಹೇಳಿ ಹೌದು ಕಿವ ಬಸಿತಿತ್ತು ಮೈ ಎಲ್ಲ ಕಿವಾ ರಕ್ತ ಬಸದ ಹೊಲಸ ಒಂದ ಕಾಲ ಚಲೋ ಇತ್ತು ಒಂದ್ ಕಾಲಾಗ ಕಿವ ರಕ್ತ ಬಸಿತಿತ್ತು ಹೌದು ಬಂದ ಅವ್ರ ಮನಿ ಅಂಗಳಾಗ ಇವ್ರ ಭಕ್ತಿ ನೋಡ್ಬೇಕಲ್ಲ ಹೌದು ಹೌದಾ ಭಕ್ತಿ ನೋಡ್ಬೇಕ ತಿಳ್ಕೊಂಡು ಕಾಲಾಗ ಕಿವಾರಕ್ತ ಬಸಿತಿತ್ತು ಬಾಂದ ಭಿಕ್ಷಾ ಅಂದೇ ಅಂದ ಅಂಗಳಾಗ ಅಂದ ಏನಿದ್ರು ಹಿಟ್ಟ ನೀಡ್ಲಾಕ ಬಂದಳ ಯಾವ ಧರುಣಿ ಇದ್ದಕ್ಕಿ ಹೌದ್ರಿ ಹಿಟ್ಟ ನೀಡ್ಲಕ್ಕ ಬಂದಾಗ ಅವಾಗ ಹೇಳ್ತಾನ ಜಂಗಮ ಏನಂತ ಹೇಳ್ತಾನೆ ಹಿಟ್ಟ ಖಾರ ನೀರ ಉಣ್ಲಾಕ್ ಬಂದಿಲ್ಲ ನಿನ್ನ ಮನೆಯಾಗ ಹೌದ ನಿನ್ನ ಮನೆಯಾಗ ಊಟ ಉಣ್ಬೇಕಾದ್ರ ನಂದೊಂದು ಪದ್ಧತಿ ಐತಿ ಎಂದ್ರಿ ನನ್ನ ಕಾಲು ತೊಳೆದ ಒಳಗ್ ಕರ್ಕೋಬೇಕು ನೀ ಹೌದು ಅಂದ್ರೆ ನಿನ್ನ ಮನೆಯಾಗ ಉಣತ ನೀರ ಉಣಾಂಗಿಲ್ಲ ಅಂದ ಅವಾಗ ಏನಾಯ್ತು ಮುಂದೆ ನನ್ನ ಕಾಲು ತೊಳೆದ ಒಳಗ್ ಕರ್ಕೋಬೇಕು ನೀ ಅಂದಾಗ ಹೌದು ಹೌದ್ ಆಯ್ತಳ ತೇಳಿ ಗಂಡ ಹೇಳತಿ ಇಬ್ರು ಕೂಡಿ ಕಾಲು ತೊಳಿಲಾಕತ್ರು ಯಾವ್ದು ಚಲೋ ಕಾಲಿತ್ತಲ್ಲ ಹೌದ್ರಿ ಅಗದಿ ಕಣ್ಣು ತೆರದ ಆನಂದದಿಂದ ಮನಸ್ ನಿರಂಬಳಾಗಿ ಕಾಲು ತೊಳೆದ್ರ ಚಲೋ ಕಾಲಿದ್ದ ಹೌದು ಹೌದು ಮತ್ತೊಂದು ಕಾಲಿತ್ತಲ್ಲ ಕಿವಾ ರಕ್ತ ಬಸಿಲಾತಿತ್ತು ಹೊಲಸ ನಾರಾತಿತ್ತು ಹೌದ್ರಲ್ಲೇ ಆ ಕಾಲು ತೊಳಿಬೇಕಾದ್ರೆ ಕಣ್ಣು ಮುಚ್ಚಿ ಮನುಷ್ಯನಾಗಿ ಹೇಸ್ಕೊಂಡ ಕರಿಯತಿ ಎಂತ ಮುದಕ್ ಕಿವ ರಕ್ತ ಬಿಸಿಲಾಐತಿ ಅಂತ ಹೇಳಿ ತಮ್ಮ ಭಕ್ತಿ ಪರಕಾಗಿ ಬಿಟ್ಟತ್ತಲ್ಲಿ ಯಾವ ಹೌದ್ರಿ ಕಣ್ಣು ಮುಚ್ಚಿ ತೊಳಿಲಾಕ್ರೂ ಹೌದು ಹೌದು ಮ್ಯಾಲ ಜಂಗಮ ನಗತಿದ್ದ ಮನದಾಗ ಹಾ ಏನದ ಚಲೋ ಕಾಲಿದ್ದ ಕಣ್ಣು ತೆರದ್ ತೊಳೆದಿರಿ ಹೌದು ರಕ್ತ ಬಸೀಲಾತೈತಿ ಆ ಕಾಲಿಗೆ ಕಣ್ಣು ಮುಚ್ಚಿ ತೊಳಿಲಾ ಕತ್ತಿರಿ ಹೌದು ಭಕ್ತಿ ಪರಕಾತ ನಿಮ್ದು ಇಬ್ರು ಗಂಡ ಮನದಾಗ ಹೊಳ್ಳಿ ಹಾ ಏನು ಕೇಳತ್ತೇಳ್ತೀರಿ ಬೇಡ್ರಿ ಹೌದು ನನ್ನ ಮನಸ್ಸು ಆನಂದ ಆನಂದಾಗೈತಿ ಏನ್ ಕೇಳ್ತೀರಿ ಕೇಳ್ರಿ ಅಂದಾಗ ಏನ್ ಹೇಳ್ತಾರು ಮತ್ತಿ ಕೇಶಿ ಅವ್ ಹುಟ್ಟ ಮಕ್ಕಳು ಇದ್ದಿದ್ದಿಲ್ಲ ಮಕ್ಕಳು ಇದ್ದಿದ್ದಿಲ್ಲ ಬಾಂಜಿತನ ಅನ್ನುವಂತದ ಮಂದಿ ಬಹಳ ನಿಂದ ಆಡ್ತಿದ್ರು ಅವಾಗ ಏನು ಏನಂತ ಹೇಳ್ತಾರಿ ನಮಗ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ಏನೋ ಬೇಕಾಗಿಲ್ಲಪ್ಪ ನೆರಿ ಹೊರಿ ಮಂದಿ ನಮ್ಮ ವಾಳಿ ಹೇಳ್ಸಲಾಕತ್ತಾರ ಹೌದು ಬಾಂಜಿರದಾರ ಹೊತ್ತು ಒಂಟ್ರ ನೀರಿನ ಕೊಡಾ ತಗೊಂಡು ಹೋದ್ರ ಬಾಂಜಿ ಮಾರಿ ಹೇಳಿ ಬಾಯಿಗೆ ಬಂದಂಗ ಬೈತಾರಪ್ಪ ಅವಾಗ ಹೊಟ್ಟಿಲೆ ಒಂದು ಮಗ ಹುಟ್ಟಂಗ ಮಾಡು ನಮಗ್ ಆಶೀರ್ವಾದ ಅವಾಗ ಇವ್ರೈತ್ರಿ ನಿಮ್ ಹೊಟ್ಟಿಲೆ ಮಗ ಹುಟ್ಟತೇ ಜರಾನ ಒಳಗ ದೋಷ ಐತಿ ನಿಮ್ಗ ಅಂದವ ಹೌದ್ರಲ್ಲ ಮಗ ಹುಟ್ಟತನು ಜರ ದೋಷ ಅದ ಅದ ದೋದ ಅಂದಾಗ ನಿಮ್ಮ ಮಗ ನಿಮ್ ಹೊಟ್ಟಿಲೆ ಹುಟ್ಟತಾನ ಹುಡ್ತಾನ ಮಗ ಹುಟ್ಟಿದಂದ್ರೆ ನಿಮ್ಮ ನಿಮ್ ಇಬ್ಬರು ಗಂಡ ಹೆಣ್ತಿವ್ ಕಣ್ಣು ಹೋಗ್ತಾವ ಹೌದು ನಿಮ್ಮ ಕಣ್ಣು ಹೋದ ಬಳಕ ಮಗ ಹುಟ್ಟತಾನು ಆ ಮಗ ಬೇಕಂದ್ರ ಕುಡ್ತ ನೋಡ ಕಣ್ಣು ಕಳ್ಕೊತೀರಿ ಅನ್ನೋದು ಅವಾಗ ಏನ್ ಹೇಳ್ತಾರಿ ನಮ್ಮ ಕಣ್ಣು ಹಾದ್ರೆ ನಮ್ಮ ನಮ್ ಮಗನ ಕುಡ್ನಿ ಅಂದ್ರೆ ಇವ್ರು ಕರೀತಿಲ್ಲ ಮುಂದ ಮಗ ಯಾವ ಕೆಲವೊಂದು ದಿನ ಕಳೆದು ಅವನೇ ಶ್ರವಣ ಕುಮಾರ ಜನ್ಮ ತಾಳಿದ ಅವ್ರ ಹಟ್ಟಿಲಿ ಹೌದು ಹೌದು ಶ್ರವಣ ಕುಮಾರ ಜನ್ಮ ತಾಳಿದ ತಾಯಿ ತಂದೆ ಕಣ್ಣು ಹಾದು ತಾಬಿಡ್ ಜಾಗದ ಜಾಗಾದ್ಮೇ ಕಣ್ಣು ಹಾದು ಶ್ರವಣ ಕುಮಾರ್ ಹುಟ್ಟಿ ಬಂದ ಹೌದು ತಾಯಿ ತಂದೆ ಹೇಳ್ತಾರ ಏನಂತ ಹೇಳ್ತಾರೀ ಮಗನ ಶ್ರವಣ ನಿನಗೆ ಜನ್ಮ ಕೊಟ್ಟ ಮೇಲೆ ಕಾಶಿ ಹೋಗಿ ಬರ ಹಂಗೇ ನಮ್ಮ ನಟ ಕಾಶಿಗೆ ಹೋದ ತಗೊಂಡ್ ಬರ್ತೀನೋ ತಾಯಿ ತಂದೆ ಕೊಟ್ಟಿರೋ ತಾಯಿ ತಂದೆ ಅವಾಗಿವ ನೋಡುವ ನಿಮ್ಮನ್ನ ಜಾಕಿ ಜತನ ಮಾಡುವಂತ ನಮ್ಮ ಮಗ ಅದನ್ನ ನನ್ನ ಧರ್ಮ ಹೌದು ಹೌದಾ ನಾ ಹೋಯ್ತು ನಿಮ್ಮನಂದ ಹೌದು ಹ ಬಿದಿರಿನ ಬುಟ್ಟಿ ಮಾಡಿ ಅಡ್ಡ ಒಂದು ಬಿದಿರಿನ ಕೋಲ್ ಹಾಕಿದ ಹೌದು ಎರಡ್ ಬುಟ್ಟಿ ಒಳಗಟ್ಟಿ ತಾಯಿನ ಒತ್ತಾಟಿ ತಂದಿನ ಕುಣಸ್ಕೊಂಡ ತಗಲ ಮ್ಯಾಗೆ ತಗೊಂಡು ಕಾಶಿಗಿ ತೊಗೊಂಡು ನಡೆದ ನಡ್ದಾಗ ಏನಿದ್ರು ಕಾಶಿಗಿ ತೊಗೊಂಡು ಹೋಗ್ಬೇಕಾದ್ರೆ ಇಪ್ಪ ಆ ಕಾಶಿಗಿ ಹೋಗುವಂತ ಟೈಮ್ ಟೈಮ್ದೊಳಗೆ ಹಾದ್ಯಾಗ ಒಂದು ದಗದಾತು ಏನಾದ್ರಿ ರೀ ಇವ ಹೊಳೆ ಜೋರ ಕಾಶಿಗಿ ತೊಗೊಂಡು ನಡೆದಿದ್ದ ಹೌದು ಅಲ್ಲಿಗೆ ಇಲ್ಲಿಗೆ ನಾಗರ ಹಾವ ಕಣ್ಣಿಗೆ ಪರಿ ಬಂದಿತ್ತು ಅದಕ್ಕೆ ಎಡ ಬಲ ತಿಳಿವಲ್ದಾಗ ಇತ್ತು ಹೌದು ಹೌದು ಇವ ಏನು ಹೊಂಟಿದ್ದೀವಿ ಹೋಗೋ ದಾರ್ಯಾಗ ಬಲ ಕಾದ ಹೋಗಿ ಬಿಟ್ಟತ್ತು ಅವಾಗ ಅಂದಿವ ಏನಂತ್ರಿ ಚಲೋ ಕೆಲಸ ಹೋಗುವಾಗ ವಿಷಾಬಲಕ್ ಹೋಗಬಾರದ ತಿಳ್ಕೊಂಡ್ ತಾಯಿ ತಂದೆ ನಲ್ಲೆಗೆ ಇಟ್ಟ ಕೈಯಾಗಿರುವಂತ ಬಾಣ ತಗೊಂಡು ಹಾವಿಗೆ ಬಡದ ಅವಾಗ ಮರಗತೈತಿ ತನ್ನ ಮನದಾಗ ನನ್ನ ಕಣ್ಣಿಗೆ ಪರಿ ಬಂದದ ಬಂದೈತಿ ಎಡ ಬಲ ಅಂತೂ ನನಗ್ ಗೊತ್ತಾಗಂಗಿಲ್ಲ ಹೌದು ಯಾವ ಕಡೆ ಎಡ ಆಯ್ತು ಯಾವ ಕಡೆ ಬಲ ಆಯ್ತು ಗೊತ್ತಿಲ್ಲ ನನ್ನ ಕಣ್ಣಿಗೆ ಪರಿ ಬಂದದ ನನಗೆ ನನಗ್ ಬಲ ಗೊತ್ತಾಗಲ್ದಾಗ ನನ್ನ ಎದಿಯಾಗಿ ಯಾವ ಬಾಣ ಹೊಡೆದ ನನ್ನ ಕೊಂದಾನಲ್ಲ ಹೌದು ನಾ ಹೆಂಗ ಅಡಿವಾಗ ಬಿದ್ದು ಸತ್ತನಲ್ಲ ಹೌದಲ್ಲ ಹಂಗ ನನಗೆ ಬಾಣ ಹೊಡೆದಂಗ ನನಗೆ ಯಾವ ಬಾಣ ಹೊಡೆದಾನಲ್ಲ ಅವನ ಎದಿಯಾಗು ಹಿಂಗ ಬಾಣ ಹೊಡೆದ ಅವನು ಅಡಿವಾಗ ಸಾಯಿಲ ಶ್ರಾಪ್ ಕೊಟ್ಟಿತದ ಹಾವ ಹೌದ್ ಹೌದು ಸ್ರಾಪ್ ಇಟ್ಟುಕೊಂಡ ಮುಂದೆ ನಡೆದ ಹೌದಲ್ಲ ಮುಂದೆ ಏನಾಯ್ತು ಮುಂದೆ ಹಾದ ತಾಯಿ ತಂದೆಗೆ ಬಹಳ ನೀರ್ ಹೇಳ್ಕೆ ಅದು ಹೌದ್ರಲ್ಲ ಕೆಟ್ಟ ಬ್ಯಾಸ್ ಬಿಸಲಾ ಬ್ಯಾಸಿ ಬಿಸಲ್ ಹೇಳ್ತಾರ ಮಗನ ನಮಗ ನೀರ್ ಹೇಡಿಕೆ ಆಗೋಯ್ ಹೌದ್ರೆ ನೀರ್ ಹೇಳ್ಕೆ ಆಗ್ಯದ ನೀರು ತಂದ ಕೂಡ ತಾಯಿ ತಂದಿನ ಒಂದು ಗಿಡದ ಟೋಂಗ್ಯಾಗ ಹಾಕಿದ ತೆಳಗಿಟ್ರ ಹುಲಿ ಕರಡಿ ಬಂತಿದ್ದು ಕುಡ್ಡಿದ್ದು ಇವ್ ಮೊದಲ ಗಿಡದ ಟೊಂಗ್ಯಾಗ ಅಟಕಾಸಿದ ತೋಟ್ಲ ಓದಗಿಸ್ ಬುಟ್ಟಿ ಒಳಗಿರುವಂತ ತಾಯಿ ತಂದಿನ ಕೈಯಾಗ ತತ್ರ ಹೋಗಿ ಕೆರಿ ಒಳಗ ಮುಣಗ್ಸ್ಲಾಕತ್ತ ಹೌದ್ರಿ ಬುಡು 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 ಹೇಳಿ ಶಬ್ದ ಬರ್ಲಾಕೈತ ಮ್ಯಾಗ ಕೆರೆಯಾಗ ನೀರ್ನ್ಯಾಗ ಕೆರಿ ದಂಡ ಯಾವುದ್ರೆ ಬ್ಯಾಟಿ ಬಂದ್ರೆ ಬ್ಯಾಟಿ ಆಡ್ಬೇಕ ರಾಜ ಕೂತಿದ್ದ ಕೆರೆ ಕಾವಲು ದಂಡಿಯಾಗ ಹೌದ ಹೌದ ದಸರಾ ರಾಜ ಗಿಡದ ಟೊಂಗ್ಯಾಗ ಕೂತಿದ್ದ ಶಬ್ದವೇ ಹೋಗಿ ಬಿತ್ತ ಅವ್ನ ಕಿವಿ ಒಳಗಿ ಶಬ್ದ ಯಾವಾಗ ಹೋಗಿ ಬಿತ್ತು ಶಬ್ದವೇದಿ ಬಾಣ ಬಿಟ್ಟು ಬಿಟ್ಟು ಅದೇ ಬಾಣ ಡೈರೆಕ್ಟ್ ಬಂದು ಶ್ರವಣ ಕುಮಾರ್ನ ಎದ್ಯಾಗ ನಟತು ಧರಣಿ ಗದ್ದಿರಿಸಿದಂಗ ತೆಳಗ ಬಿದ್ದು ಬಿಟ್ಟ ಶ್ರವಣ ಹೌದು ಹೌದು ಹೌದ್ರಿ ಅವಾಗಂದ ದಸರಥ ರಾಜ ದೊಡ್ಡ ಬ್ಯಾಟಿನ ಸಿಕ್ತ ನನಗಂದಿವಾ ಹೌದಾ ದೊಡ್ಡ ಬ್ಯಾಟಿ ಸಿಕ್ತ ನನಗ ತಿಳಿ ಓಡಿ ಬಂದ ನೋಡು ಕೂಡ ಶ್ರವಣ ಕುಮಾರ್ ಕೆರಿ ದಂಡ್ಯಾಗ ಹೌದ್ರಲ್ಲ ಎದಿಯಾಗಿ ಬಾಣ ತೆಗಿಬೇಕಂತ ಹೇಳಿ ದಸರಾ ರಾಜ ಕೈ ಹಾಕತಾನಂದಿವ್ರವಣ ಕುಮಾರ ನನ್ನ ಬಾಣ ನನಗೊಂದು ವಚನ ಕೊಡು ಏನಂತ ಹೇಳಿ ನನ್ನ ತಾಯಿ ತಂದೆ ನೀರಡಿಕೆ ನೀರ್ ಅಡಿಕೆ ಕೂತಾರ ಅಡವಿಯಾಗ ನೀರ್ ಕೆರಿ ಬಂದ್ಯಾಗ ಹೌದು ಹೌದಾ ಪ್ರಾಣಿ ಇತ್ಯತ್ತು ನೀ ನನಗ ಬಾಣ ಹೊಡೆದಿ ನಾಂತು ತಾಳಂಗಿಲಿನ ಹೌದು ನನ್ನ ಮರಣ ಆಗುದಿ ಆದ್ರ ನನ್ನ ಬಾಣ ನೀ ತೆಗಿಬೇಕಾದ್ರ ನನ್ನ ತಾಯಿ ತಂದಿಗ ಹೋದ ನೀರು ಕುಡಿಸ್ತಾನ ನಂಗೆ ನನಗೆ ವಚನ ಕೊಟ್ರ ಮಾತ್ರ ಬಾಣ ಏನು ದಸರಥ ರಾಜ ಶ್ರವಣ ಕುಮಾರ ವಚನ ಕೊಟ್ಟ ಬಾಣ ತೆಗದ ಕೈಯಾಗ ತತ್ರನಿಗೆ ತತ್ರ ದಶರಥ ರಾಜ ಆ ತಾಯಿ ತಂದೆಗೆ ನೀರು ಕುಡ್ಲಾಕಾದ ಹೌದು ಹೋಗಿ ಮೂಕಲಿ ನಿಂತು ಬಿಟ್ಟ ಅವ್ರಿಬರು ಇದ್ರಿಗೆ ಹೌದು ತಾಯಿ ತಂದೆ ಹತ್ತವರು ಏನಂತ ಹಲೋ ಶ್ರವಣ ದಿನನಿತ್ಯ ನಕ್ಕೋತ್ಕೇಲ್ಕೋತೀರಾವ ಅಲ್ಲ ಮಗನ ಇವತ್ ಯಾಕೋ ಗಪ್ಪಾಗಿದೀ ಅವತ್ತೇಳಿ ನೀರ್ ಬೇಡ ಅಂಟ್ಲಿ ಸಿಟ್ಟಾಗಿದ್ಯ ಮಗನ ನಮ್ಮ ಮೇಲೆ ಹೌದಾ ದಿನನಿತ್ಯ ಹೆಂಗ ನಕ್ಕೋತಕ ಕೆಲಕೋತ ನೀರ್ ಕುಡಿತಿದ್ಯಲ್ವ ನನ್ನ ಮಗನ ಹಂಗ ಇವತ್ತು ನಕ್ಕೋತ ಕೆಲ್ಕೋತ ನೀರ್ ಕೊಟ್ರ ಮಾತ್ರ ನೀರ್ ಕುಡಿತೀವಿರ್ಲಿಕ್ಕೆ ನಾವ್ ನೀರ್ ಕುಡಿಯಂಗಿಲ್ಲ ಮುಂದೆ ತಾಯಿ ಕುಡ್ಡೈತಿ ತಂದೆ ಕುಡ್ಡೈತಿ ಗೊತ್ತಿಲ್ಲ ದಸರಾಥ್ ರಾಜ ಬಂದಾನ ಅನ್ನೋದು ಸತ್ತಾನ ಅನ್ನೋದು ತಾಯಿ ತಂದಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಅವಾಗ ದಸರಥ ರಾಜ ಹೇಳ್ತಾನೆ ನೀವು ನನ್ನ ತಪ್ಪು ಕ್ಷಮಾ ಮಾಡ್ಬೇಕವ್ವ ನೀವು ಯಾವುದೋ ಪ್ರಾಣಿ ಐತೈತಿ ಹೇಳ್ತಿಳಿದು ನಾ ಬಾಣ ಹೊಡೆದ ನೀ ನಿಮ್ಮ ಮಗ ಹೊಡ್ದಿಲ್ಲ ನಾನು ನನ್ನ ಬಾಣ ಹೋಗಿ ನಿಮ್ಮ ಮಗನ ಎದ್ಯಾಗೆ ನಟ್ಟದ ನಿಮ್ಮ ಮಗ ಸತ್ತ ಬಿದ್ದಾನೆ ಕೆರಿ ದಂಡ್ಯಾಗಂದ ಅವಾಗ ಏನು ಮಾಡ್ತಾರ ಅವರು ಅವಾಗಂದ್ರ ಅಂದ್ರ ಅವರು ಎಂಥ ಹೇಳ್ಯತ ಅಂದೆ ಓ ದಸರಾ ಹೌದು ಒಬ್ಬ ಜಂಗಮ ಬಂದ ನಿಮ್ ಕಣ್ಣು ಭಾದ್ರಾವ ಕರೆ ಅಂತ ಮಗ ಹೌದು ನಮ್ಮ ಕಣ್ಣು ಹಾದ್ರ ಹೋಗ್ಲಿಕ್ಕೆ ನಮ್ಮ ಹೆಣಕ್ ನಾವು ನಮ್ಮ ಹೆಣಕ್ ಮಗ ಕೊಳ್ಳಿ ಇಡಬೇಕಾಗಿತ್ತು ಮಗನ ಹೆಣಕ್ ನಾವು ಕೊಳ್ಳಿ ಇಡುವಂಗ ಮಾಡಿದ್ಯಲ್ವ ದಸರಾ ಈಗ ಹೆಂಗ ನಾವ್ ಮಗ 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 ತಿಳಿ ಹಲಿ ಬಲಿ ಸಾಯಿಲಾಕತ್ತೀವಲ್ಲ ನಾಳೆ ನಿನಗಾದರೂ ಸಹಿತ ನಾಲ್ಕು ಮಂದಿ ಮಕ್ಕಳು ಹುಟ್ಟತಾರ ಹುಟ್ಟತಾರೆ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹೌದೌದು ನಾಲ್ಕು ಮಂದಿ ಮಕ್ಕಳು ಹುಟ್ರಹ ನಿನಗ ಬೇಕಾದ ಮಗ ನಿನ್ನ ಚೊಚ್ಚಲ ಮಗ ನಿನಗ ಬೇಕಾದ ಮಗ ಬಂದ ನಿನ್ನ ಬಾಯಿಗೆ ಮತ್ತ ಮಣ್ಣಿಗೆ ನಿನ್ನ ಬಾಯಿಯಾಗ ನೀರ್ ಹಾಕಬಾರ್ದಂಗೆ ಶ್ರಾಪ ಕೊಟ್ಟ ಜೀವ ಬಿಟ್ರ ಯಾರ ಹೌದು ಕೇಶವ್ರೀವಾ ಏನ ಏನ್ರಿ ಬರೇ ಮಾಡಿರುವಂತ ಒಂದ ಒಂದ ಪಾಪ ಹೌದ್ರಲ್ಲ ತಿಳಿಲಾರ್ದ ಮಾಡಿರುವಂತ ಪಾಪ ಶ್ರವಣ ಕುಮಾರ್ ಸುತ್ತ ಗೊತ್ತ ಸುತ್ತ ಈಗ ನಾವು ನೀವ್ ಹೆಂಗ ನಾವ್ ಹೆಂಗ್ರಿ ಯಾರಾದ್ರೆ ಮನಿ ಹೊಡೆದ ಸಾವಕಾರ ಆಗೋ ದಿನಮಾನ ಬಾಳದವ್ರಿ ಈಗಿನ ಜಗತ್ತಿನ ಕಲಿಯುಗದೊಳಗ ಅದಕ್ಕೆ ಹೇಳತಾರೀಪರಿ ನೀ ಮಾಡಿದ ನೀನೆ ಹುಣ್ಣು ನೀಡ ಬೇಡಪ್ಪ ಉಳ್ದ ಅದ ಆಗಲ್ಲ ತಮ್ಮ ತಗದಿಡೋ ನಾಳಿನ ಯಾರಿಗಿ ಚಲೋ ಮಾಡುವ ಅದನ್ನು ಉಣ್ತಿ ಕೆಟ್ಟ ಮಾಡು ಅದನ್ನು ಉಣ್ತಿ ಕರ್ಮ ಮಾಡು ಅದನ್ನು ಉಣತಿ ಧರ್ಮ ಮಾಡುವ ಅದನ್ನು ಉಣ್ತಿ ಅದಕ್ಕೆ ಏನ ಮಾಡ್ಬೇಕಾದ್ರುನು ಮಾತಾಡುವಂತ ಮಾತು ಸತ್ತಿರಬೇಕು ನಡೆಯುವಂತ ನಡಿ ಸತ್ತಿರಬೇಕು ಮಾಡುವಂತ ಕಾಯಕ ಸತ್ತಿರಬೇಕು ಹೌದ್ರಿ ಕಲ ದೇವ್ರ ಮೂಲ ದೇವರ ಮಣ್ಣ ದೇವ್ರು ಆ ದೇವರ ಈ ದೇವರ ಸುಡಗಾಡದ ಏನೋ ಎಲ್ಲಾ ಖಾಲಿ ಅದ ಹೌದ್ ಹೌದು ನಾವು ಮಾಡುವಂತ ಕಾಯಕ ಸುದ್ದಿ ತಂದ್ರ ತಾನೇ ಇರ್ತೈತದ ಅಲ್ಲಿ ದೇವ್ರ ಹೌದ್ರೆ ಖರೇ ಪರಿಗಿನ ದೇವರ ಹುಡುಕાડೋದಬೇಕಾಗಿಲ್ಲ ಬೇಕಾಗಿಲ್ಲ ಮೊದಲ ನಾವು ಸುದ್ದಿ ಇರ್ಬೇಕು ಹೌದು ಜಗತಾನ ಸುದ್ಧಿ ಇರ್ತಿತಿ ಮತ್ತೆ ನಾ ಮತ್ತೆ ಯಾಕ ಹೊಲಸ ಇಟ್ಕೊಂಡೆ ಮತ್ತೆವರಿಗೆ ಬಟ್ಟ ಮಾಡಿ ಮಾತಾಡಿದರೆ ಕೆಲಸ ಕೊಡಂಗಿಲ್ಲ ರೀ ಮtxtName ಸಾಹೇಬ್ರು ಕೊಡದಲಿ ಕೊಡದಲಿ ಯಾಕ ಇವ್ರು ಏನು ಹೇಳ್ತಯರು ಏನು ಎಲ್ಲ ಅಪ್ಪನದಿಂದ ಆಗೈತೆ ಲ್ಯಾಕ ಲೆಕ್ಕ ಹ ಬರಿ ಅಪ್ಪ ಯಾಕ ಅಪ್ಪ ಆಗ್ಬೇಕಾದ್ರೆ ಅವನ್ನ ಬಿಟ್ ಬಿಟ್ಟ ಏನ ಅವನ್ ಹಿಡ್ಕೊಂಡ ಆದิว ಹ ನಾವ್ ಕೇಳೋದ್ ನನಗಿದ್ ನೋಂದ ಇಲ್ಲಿ ಕರೆಯಿದ್ದೀವಿ ಏನು ಅವನು ಕೂಡಿ ಅಪ್ಪ ಆಗಿದೆ ಏನು ಅಪ್ಪನು ಕೂಡಿ ಅಪ್ಪ ಆಗಿದ್ಯೋ ಹೌದು ನೋಡುವ ಶಾನೆ ಬಾಳದರಿ ಬಾಶಕ್ ಈಗ ಏನ್ ಹೇಳತ್ತರಿ ಪಕ್ಕವಿಗಳು ಏನದೇವಿಗಿನಿಂದ ಆಡಿದವರು ಮನೆ ದೀಪ ಕಂಡ ನಾಗ